ಜಿ.ಟಿ. ದೇವೇಗೌಡರು ತಮ್ಮ ಪರ ಬ್ಯಾಟಿಂಗ್ ಬೀಸಿದ್ರು, ಏನಂತೀರಿ ಸರ್ ಈ ಬಗ್ಗೆ?
ಅವ್ರು ಯಾವ ಪಾರ್ಟಿಯವರು?
JDS.
ಹಾಂ, JDSನವರು ಹಿರಿಯ ನಾಯಕ ಲೀಡರ್ ಅಲ್ವಾ?
JDS.
ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ,
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಅಲ್ಲ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಬೇಕಾ?
ಸರ್, ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ.
ಯಾಕಂತಂದರೆ ಅವ್ರ ಪಕ್ಷದವರೇ ಅಲ್ವಾ?
ಜಿ.ಟಿ. ದೇವೇಗೌಡರು.
ಅವ್ರು ಯಾರೋ ಏನಾಗಿದ್ದಾರೆ ಅವರು?
ಕೋರ್ ಕಮಿಟಿ
ಕೋರ್ ಕಮಿಟಿ ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ? ಹಾಂ, ಏನ್ರಿ ಅರ್ಥ? ಅದು ಮಾತಾಡಲ್ಲ ನೀವು. ಹಾಗಲಕಾಯಿಗೆ
ಸರ್ ಸರ್ ಸರ್, ಮುಖ್ಯಮಂತ್ರಿಗಳೇ
ಬೇವಿನಕಾಯಿಗೆ ಹಾಗಲಕಾಯಿ
ಕುಮಾರಸ್ವಾಮಿ ಅವ್ರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರ ವೈಯಕ್ತಿಕವಾಗಿ ಅಂತ?
ಸರ್,
ಭಯ ಭಯ ಅವ್ರಿಗೆ.
ಸರ್
ಈಗ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಲ್ಲ JDS ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ.
ಸರ್, ಈಗ ಒಂದು ವರ್ಷ ನನಗೆ ಚಾಮುಂಡೇಶ್ವರಿ ಇದು ಆಶೀರ್ವಾದ ಮಾಡಲಿ ಅಂತ ಹೇಳಿದ್ರಿ.
ಸರ್,
ಒಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಿ.
ಪುನಃ ಮತ್ತೆ ದಸರಾ ಮಾಡಲ್ವ ನಾವು?
ಅದ್ರ ಅರ್ಥ ಅಲ್ಲ, ಅರ್ಥ ಅರ್ಥ
ಅದ್ರ ಅರ್ಥ ಏನು?
ಅಲ್ಲ, ಅರ್ಥ ಏನು
ಹಾ ಸರ್.
ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ.
ಅಲ್ಲ, ಅಧಿಕಾರ ಹಂಚಿಕೆ ಆದ್ಮೇಲೆ ಬಿಜೆಪಿ.
ಕೇಳ್ರಿ, ನನ್ನ ಮಾತು ಕೇಳ್ರಿ.
ಸರ್? 5 ವರ್ಷ ಇತ್ತಲ್ಲ ತಮ್ಮದು.
ಹಾ ಸರ್.
ನಾನು ಹೇಳ್ದವು, ನಾನು ನೀ ಹೇಳ್ದ ಕೇಳಲ್ಲ. ಸ್ಟೇಟ್ಮೆಂಟ್ ಮಾಡ್ರವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ
ಸರ್, ಸತೀಶ್ ಜಾರಕಿಹೊಳಿ ಅವರು
ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಖರ್ಗೆ ಅವರು ದೆಹಲಿಯಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸತೀಶ್ ಜಾರಕಿಹೊಳಿ ಅವರು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಭೇಟಿ ಮಾಡಿದ್ದಾರೆ ಸರ್.
ಸತೀಶ್ ಜಾರಕಿಹೊಳಿ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್. 1.5 ತಾಸು ಮಾತುಕತೆ ಮಾಡಿದ್ದಾರೆ ಸರ್.
1.5 ತಾಸು ಮಾತುಕತೆ ಆಗಿದೆ. ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು.
ನಿಮ್ಮ ಜೊತೆ ಹೇಳಿದ್ರ ಹಂಗಂತ?
ಇಲ್ಲ ಸರ್, ಆ ಥರದ ಒಂದು
ಅಲ್ಲ, ನಿನ್ನ ಜೊತೆ ಹೇಳಿದ್ರೇನೆ ಹಂಗಂತ?
ಆ ತರ ಚರ್ಚೆ ನಡೆದಿದೆ ಸರ್,
ಸುಮ್ಮನೆ ಸುದ್ದಿ ಆಗಿದೆ ಸರ್.
ನಿನ್ನ ಜೊತೆ ಹೇಳಿದ್ರ?
ನಮ್ಮ
ರಾಜಕೀಯ ವಲಯದಲ್ಲಿ ಆ ತರ
ನೀನು ಈ
ಜೊತೆಯಲ್ಲಿ ಸರ್
ಚರ್ಚೆ ನಡೆದಿದೆ
ಊಹೆ ಮಾಡ್ಕೊಳ್ಳೋದು ಬೇಡ.
ಚರ್ಚೆ
ನಿನ್ನ ಜೊತೆ ಹೇಳಿದ್ರ?
ಸಾರ್ವಜನಿಕರಲ್ಲಿ.
ನಮ್ಗೆ ಹೇಳಿಲ್ಲ ಸರ್.
ಹೇಳಿಲ್ಲ ಅಂದ್ರೆ ಬಿಡು.
ಚರ್ಚೆ
ಸರ್, ಅಧಿಕಾರ
Sir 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 sir
ಆಗಿದೆ ಸರ್. ಸಭೆ ಅಂತೂ ಆಗಿದೆ ಸರ್, ಸಭೆ ಆಗಿದೆ ಸರ್.
ಏ ಕೇಳ್ರಿ ಇಲ್ಲಿ.
ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್?
ಯಾರು?
ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆ, ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಜೊತೆಗೆ ಸರ್.
ಯಾರ ಜೊತೆ? ಖರ್ಗೆ ಅವರು ಏನಾಗಿದ್ದರು?
ಅವ್ರು ACC
AICC president. ಇವ್ರು ಏನಾಗಿದ್ದರು?
sir, ಇವ್ರು ಮಿನಿಸ್ಟರ್ ಸರ್.
ಮತ್ತು ಮಿನಿಸ್ಟ್ರು AICC president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
KPCC ಹೋಗ್ಲಿ ಸರ್, KPCC ಹೋಗ್ಲಿ ಸರ್.
sir
ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪ?
sir sir
ಕ್ಯಾಬಿನೆಟ್ ಬಾಸ್ ನೀವಲ್ಲ.
ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು ನೀವು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
sir sir, ಈಗ ಒಂದು
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್?
ಸರ್ ಈಗ ಒಂದು ವಿಷಯ
ಸರ್, ಈಗೆಲ್ಲ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? 27, 28 ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ.
ನಾ ಡೆಲ್ಲಿಗೆ ಹೋಗಲ್ರಿ. ಇವ್ನು ಯಾವನೇ ಎಷ್ಟು ಸಾರಿ ಕೇಳ್ತೀಯ ಅದನ್ನ?
ಸರ್, ಒಂದ್ ವಿಷಯ ಸರ್.
ನಾ ಡೆಲ್ಲಿಗೆ ಹೋಗ ಯಾರು ಹೇಳ್ಕೊಟ್ಟವ್ರು ನಿನಗೆ?
ಸರ್, ಮೂಲಗಳ ಮಾಹಿತಿ ಬಂದಿರ್ತಕ್ಕಂಥ 27 22ರಂದು ನಿಗದಿ ಆಗಿದೆ ಸರ್, ಕಾರ್ಯಕ್ರಮ ಕಾರ್ಯಕ್ರಮ ನಿಗದಿ ಆಗಿದೆ ಸರ್.
ಯಾರು ಮಾಹಿತಿ ಬತ್ತರಿಗೆ ಕೊಟ್ಟವ್ರು? ಯಾರ್ರೀ ಮಾಹಿತಿನ ನಿನಗೆ? ಮಾಹಿತಿ ಯಾರ್ರೀ ಕೊಟ್ಟರು? ಸುಮ್ಮನೆ ನೀವು ನೋಡ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇಲ್ಲದವ್ರು ಹಿಂಗೆ ಆಗೋದು. ನಿಮ್ಗೆ ಇನ್ವೆಸ್ಟಿಗೇಷನ್ ಇಲ್ಲ, ಏನಿಲ್ಲ. ಸುಮ್ಮನೆ ಯಾರೋ ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿ ಹೇಳಿದ್ದೀನಿ? 27, 28ಕ್ಕೆ ಡೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದ್ದೀನಿ? ಹೇಳಿದ್ದೀನಾ? ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ.
ಸರ್, ಇಲ್ಲಿ ಒಂದು ಲಾಸ್ಟ್ ಕ್ವಶನ್ ಸರ್, ಮುಖ್ಯಮಂತ್ರಿಗಳೇ.